ಬಂಗಾರಪೇಟೆ ಪಟ್ಟಣದ ಶಾಂತಿನಗರ ಮತ್ತು ವಿಜಯನಗರ ವಾರ್ಡ್ನ ಶ್ರೀ ಮಹಾರಾಣಾ ಪ್ರತಾಪಸಿಂಹ ಸಂಘದ ವತಿಯಿಂದ 14ನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ನಾಲ್ಕನೇ ದಿನದ ಕಾರ್ಯಕ್ರಮದ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಶ್ರೀ ಮಹಾರಾಣಾ ಪ್ರತಾಪಸಿಂಹ ಸಂಘ ಪ್ರತಿ ವರ್ಷ ವಿವಿಧ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರುತ್ತಿದ್ದೇವೆ ಎಂದರು. ಇಂದು ನಾಲ್ಕನೇ ದಿನದ ಅಂಗವಾಗಿ ರಂಗೋಲಿ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಶಾಂತಿನಗರ ಮತ್ತು ವಿಜಯನಗರ ವಾರ್ಡಿನ ಎಲ್ಲ ಜನತೆ ಭಾಗವಹಿಸಿ ವಿವಿಧ ರಂಗೋಲಿ ಬಿಡಿಸಿದರು. ಸ್ಪರ್ಧೆಯಲ್ಲಿ ಗೆದ್ದ ಮೂವರು ಮಹಿಳೆಯರಿಗೆ ಹಾಗೂ ಸ್ಪರ್ಧಿಸಿದ ಎಲ್ಲರಿಗೂ ಬಹುಮಾನ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷೆ ಗಂಗಮ್ಮ, ರಂಗರಾಮಯ್ಯ, ಸಂಘದ ಸದಸ್ಯರಾದ ಶ್ರೀರಾಮ್, ವಿಶಾಲ್, ಕನ್ನಡ ಸಂಘದ ಪ್ರಸಾದ್, ಕಾರ್ತಿಕ್, ಶಿಕ್ಷಕರಾದ ಜಿಟಿ ರಾಮಚಂದ್ರ ಹಾಗೂ ಸಂಘದ ಎಲ್ಲ ಸದಸ್ಯರು ಮತ್ತು ವಾರ್ಡಿನ ಹಿರಿಯರು, ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಶ್ರೀ ವಿನಾಯಕ ದೇವರ ಕೃಪೆಗೆ ಪಾತ್ರರಾದರು.
ಮೂರನೇ ಬಹುಮಾನ ಗೆಸ್ ಯಾರು ಮಾಡಲ್ವಾ? ಯಾರು? ಲತಾ ಆಂಟಿ. ಇಲ್ಲ ಇಲ್ಲ ಇಲ್ಲ, ಅವ್ರು ಬಂದೇ ಇಲ್ಲ. ಅಲ್ಲಿ ಆ ಏರಿಯಲ್ಲಿದ್ದಾರೆ ಅವರು, ಸಂಘದ ಅಧ್ಯಕ್ಷರು ಇವಾಗ, ಮಹಿಳಾ ಸಂಘ. ಮೂರನೇ ಬಹುಮಾನ. ಜೋರಾಗಿ ಒಂದ್ ಸ್ವಲ್ಪ ಚಪ್ಪಾಳೆ ತಟ್ಟಿ, ಇವಾಗ ಆನ್ಸರ್ ಮಾಡ್ತಾರೆ. ಲಿಖಿತಾ, ಮೂರನೇ ಬಹುಮಾನ. ಎರಡನೇ ಬಹುಮಾನ. ಬಲ ಚಪ್ಪಾಳೆ. ಎರಡನೇ ಬಹುಮಾನ ಮುನಿಯಮ್ಮ. ನಮ್ಮ ಸಂಘದ ಹಿರಿಯ ಸದಸ್ಯರಾದಂತಹ ಶ್ರೀರಾಮಣ್ಣ ಅವರಿಂದ ಬಹುಮಾನ ವಿತರಣೆ. ಬಹುಮಾನ, ಮೊದಲನೆಯ ಬಹುಮಾನ ಏನಾದ್ರು ಗೆಸ್ಸಿದ್ಯಾ? ಯಾರು ಯಾರು? ಯಾಕೆ? ಮೊದಲನೇ ಬಹುಮಾನ, ಮೊದಲನೇ ಬಹುಮಾನ. ಜೋರಾಗಿ ಒಂದು ಚಪ್ಪಾಳೆ ಹಾಕೊಳ್ಳಿ. ಮೊದಲನೇ ಬಹುಮಾನ ಶಿಲ್ಪಾರವರಿಗೆ. ಇವರಿಗೆ ನಮ್ಮ ಶಾಂತಿನಗರದ ಹಿರಿಯರು ಹಾಗೂ ಪುರಸಭೆ ಸದಸ್ಯರಾದಂತಹ ಗಂಗಮ್ಮನವರಿಂದ ಬಹುಮಾನ ವಿತರಣೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಪ್ರೋತ್ಸಾಹ ನೀಡಬೇಕಂತ ತಮ್ಮಲ್ಲಿ ಕೋರುತ್ತೇವೆ. ಯುವಕರ ಸಂಘ ವಿಜಯನಗರ ಹಾಗೂ ಶಾಂತಿನಗರ ಬಂಗಾರಪೇಟೆ ಇವರ ವತಿಯಿಂದ 14ನೇ ವರ್ಷದ ಗಣೇಶ ಮಹೋತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಮೊದಲನೆಯ ದಿನದ ಕಾರ್ಯಕ್ರಮ ವಿಘ್ನ ವಿನಾಯಕನಿಗೆ ಮಹಾಮಂಗಳಾರತಿ ಹಾಗೂ ಅನ್ನ ಪ್ರಸಾದ ವಿನಿಯೋಗ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಇದಕ್ಕೆ ದಾನಿಗಳಾದಂತಹ ಆಲೂಗಡ್ಡೆ ವ್ಯಾಪಾರಿಗಳಾದಂತಹ ನಾರಾಯಣ ಸ್ವಾಮಣ್ಣವರು ಹಾಗೂ ಅಕ್ಕಿ ವ್ಯಾಪಾರಿಗಳಾದಂತಹ ಶ್ರೀನಿವಾಸಣ್ಣವರು ಹಾಗೂ ಎರಡನೆಯ ದಿನದ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ಡ್ಯಾನ್ಸ್ ತಂಡದ ವತಿಯಿಂದ ನೃತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅವರಿಗೆ ಅಂದಿನ ಕಾರ್ಯಕ್ರಮದ ಪ್ರಾಯೋಜಕರು ನಮ್ಮ ಶಾಂತಿನಗರ ನಿವಾಸಿಗಳು ಹಾಗೂ ನಮ್ಮ ಸಂಘದ ಹಿರಿಯ ಸದಸ್ಯರಾದಂತಹ ಶಿರಮಣ್ಣವರು ಹಾಗೂ ವಕೀಲರಾದಂತಹ ಶಿರಮಣ್ಣವರು ಇಬ್ಬರಿಗೂ ಸಹ ಧನ್ಯವಾದಗಳು. ಹಾಗೂ ಇಂದಿನ ಕಾರ್ಯಕ್ರಮ ಮಹಿಳೆಯರಿಗೆ ರಂಗೋಲಿ ಸ್ಪರ್ಧೆಯನ್ನು ಏರ್ಪಡಿಸಲಾಗಿದೆ. ಹಾಗೂ ಇಂದಿನ ಕಾರ್ಯಕ್ರಮದ ಪ್ರಾಯೋಜಕರಾದಂತಹ ನಮ್ಮ ನಗರದ ನಿವಾಸಿಗಳು ಹಾಗೂ ನಮ್ಮ ಸಂಘದ ಸದಸ್ಯರಾದಂತಹ ಮಧುವಣ್ಣ ಹಾಗೂ ಲೇಟ್ ಮುನಿರಾಜು ಅವರ ಮಗನಾದಂತಹ ಮಧುವಣ್ಣ ಅವರಿಗೂ ಧನ್ಯವಾದಗಳು. ನಮ್ಮ ಕನ್ನಡ ಸಂಘ ಹಾಗೂ ಮಿತ್ರ ಯುವಕರ ಸಂಘದ ಅಧ್ಯಕ್ಷರಾದಂತಹ ಪಲ್ಲವಿ ಮಣಿ ಸರ್ ಅವರ ಸುಪುತ್ರರಾದಂತಹ ಕಾರ್ತಿಕ್ ಸರ್ ಅವ್ರಿಗೂ ಸಹ ಧನ್ಯವಾದಗಳು. ಅವರು ಸಹ ಧನ್ಯವಾದಗಳು. ಹಾಗೂ ಇಂದಿನ ಕಾರ್ಯಕ್ರಮದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿದಂತ ಸ್ಪರ್ಧಾಳುಗಳಿಗೆ, ವಿಜೇತರಿಗೆ ಬಹುಮಾನ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಏರ್ಪಡಿಸಲಾಗಿದೆ. ದಯವಿಟ್ಟು ಸ್ಪರ್ಧಾಳುಗಳೆಲ್ಲರೂ ವೇದಿಕೆ ಮುಂಭಾಗ ಬರಬೇಕಾಗಿ ಕೋರುತ್ತೇವೆ. ಹಾಗೂ ನಮ್ಮ ಈ 14ನೇ ವರ್ಷದ ಅದ್ದೂರಿ ಗಣೇಶ ಮಹೋತ್ಸವಕ್ಕೆ ನಮ್ಮ ಈ ಸಂಘದ ಯುವಕರಿಗೆ ಪ್ರತ್ಯೇಕವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂತಹ ಎಲ್ಲ ನಗರದ ನಿವಾಸಿಗಳು, ಹಿರಿಯರು, ಕಿರಿಯರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ, ಇನ್ನೇನು ಈಗ ರಂಗೋಲಿ ಸ್ಪರ್ಧೆ ವಿಜೇತರಿಗೆ ಬಹುಮಾನಗಳನ್ನು ನೀಡುವ ಶುಭ ಸಂದರ್ಭ ಶುರುವಾಗಿದೆ. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಇನ್ನೇನು ನಮ್ಮ ವಿಜೇತರಿಗೆ ಬಹುಮಾನಗಳ ವಿತರಣಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ದಯವಿಟ್ಟು ಜೋರಾದ ಚಪ್ಪಾಳೆಯಲ್ಲಿ ಎಲ್ಲಾ ಒಂದು ಸ್ಪರ್ಧಾಳುಗಳಿಗೆ ಒಂದು ಶುಭ ಕೋರುವ ಸಮಯ ಇದು. ಮೂರನೇ ಬಹುಮಾನ ಯಾರಿರ್ಬೋದು? ಏನಾದ್ರು ಗೆಸ್ಸಿದ್ಯಾ? ಗೊತ್ತಿಲ್ಲ. ಮಣಿಯಮ್ಮ ಯಾರು ಇದ್ದಾರಾ? ಇನ್ನೂ ಇಲ್ಲ, ಇನ್ನೂ ಇಲ್ಲ, ಇನ್ನೂ ಇದ್ದಾರೆ ಲಿಸ್ಟ್ ಅಲ್ಲಿ ತುಂಬಾ ಜನ. ಗಗನವೇದ ಇನ್ನೂ ಇಲ್ಲ, ಇದೆ ಇದೆ, ಇನ್ನೂ ನಾಲ್ಕೈದು ಜನ ಇದ್ದಾರೆ.